ನಾವು ನಮ್ಮ ನಿತ್ಯ ಬಳಕೆಯಲ್ಲಿ ನಾವು ಯಾದಿ ಅಂತ ಬಳಸ್ತೇವ ಪಟ್ಟಿ ಅಂತ ಬಳಸ್ತೇವೆ ನಾವು ಸೂಚಿ ಅಂತ ಬಳಸ್ತೇವ ನಮ್ಮ ನಿತ್ಯ ಬಳಕೆಯಲ್ಲಿ ಕೋಷ್ಟಕ ಅಂತ ಬಳಸ್ತೇವೆ ಅನುಕ್ರಮಣಕ ಅನುಕ್ರಮಣಿಕೆ ಅಂತ ಬಳಸ್ತೇವ ನಾವೇನು ಬಳಸ್ತೇವೆ ಲಿಸ್ಟ್ ನಾವು ಬಳಸ್ತೇವರ ಈ ಶಬ್ದಗಳೆಲ್ಲ ಮರೆತು ಹೋಗಿದೆ ನಮಗೆ ಅಂತ ಲಿಸ್ಟ್ ಅಂತ ಬಳಸ್ತೇವೆ ನಾವು ಯಾಕೆ ಅಂತಲೇ ಗೊತ್ತಿಲ್ಲ ನಮಗೆ ಅವರು ಭಾರತ ಬಿಟ್ಟು ತೊಲಗಿ ಯಾವುದೋ ಕಾಲ ಇತ್ತು ಅವರು ನಮ್ದೆಲ್ಲ ಇಪ್ಪತ್ತೈದು ವರ್ಷದ ಆಚರಣೆ ಇವತ್ತು ವರ್ಷದ ಆಚರಣೆ ಎಪ್ಪತ್ತೈದು ವರ್ಷದ ಆಚರಣೆ ಎಲ್ಲ ಆಯಿತು ಸ್ವಾತಂತ್ರ್ಯ ಬಂದು ಅಂತ ಆದರೆ ಇನ್ನೂ ಬಿಟ್ಟಿಲ್ಲ ನಾವು ಅದನ್ನು ಅಂತ ಬಿಡಬೇಕು ಅದನ್ನು ಅಂತ ಈ ಲಿಸ್ಟು ಐಟಮು ಇದೇ ಶಬ್ದಗಳನ್ನೇ ಬಳಸ್ತೇವೆ ನಾವು ಅಂತ ಊಟ ಅಂತ ಬಂದುಬಿಟ್ರೆ ಐಟಮನ್ನು ಬಳಸ್ತೇವೆ ಹೊರತು ಎಷ್ಟು ಐಟಮ್ ಏನು ಐಟಮ್ ಇವತ್ತು ಅಂತ ಎಷ್ಟು ಬಗೆ ಇವತ್ತು ಅಂತ ಕೇಳ್ತೇವೆ ನಾವು ಏನೇನು ಬಗೆ ಇವತ್ತು ಅಂತ ಕೇಳ್ತೇವೆ ನಾವು ಇಲ್ಲ ಅಂತ ಆ ಬಗೆಯ ಶಬ್ದವೇ ಹೋಯ್ತು ನೋಡಿ ಅಂತ ಎಷ್ಟು ಒಳ್ಳೆ ಶಬ್ದ ಇಲ್ಲಿ ಅನ್ಬೇಕಾದ್ರೆ ಒತ್ತಕ್ಷರ ಇದೆ ಸಕಾರ ಟಕಾರ ಇಂಥದ್ದೆಲ್ಲ ಇದೆ ಅಲ್ಲಿ ಅದ್ರ ಬಗೆ ಅಂದರೆ ತುಂಬ ಸುಲಭವಾಗಿ ಬಯಲು ಬರುವಂಥ ಶಬ್ದ ಎರಡೇ ಅಕ್ಷರದ್ದು ಅಂತ ಎಷ್ಟು ಚಂದ ಇದೆ ಅದು ಅಂತ ಬಗೆ ಅನ್ನುವಾಗ ಆ ವೈವಿಧ್ಯವನ್ನು ತೋರಿಸ್ತಿದೆ ಅದು ಮೆನು ಐಟಮ್ ಈ ಶಬ್ದಗಳು ಬಂದ್ಬಿಟ್ಟಿದೆಯಲ್ಲ ಆ ಜಾಗದಲ್ಲಿ ಅಂತ ನಮಗೆ ಮನು ಮರ್ತೋಗಿದೆ ಮೆನು ಬಂದಿದೆ ಆ ಜಾಗದಲ್ಲಿ ಅಂತ ನಾವು ಏನು ಮನುಷ್ಯರು ಅಂತಲೇ ಮರ್ತೋಗಿದ್ದೆ ನಮಗೆ ಯಾವ ಮನುಷ್ಯರು ನಾವು ಅಂತಲೇ ಮರ್ತೋಗಿದೆ ಮನುಷ್ಯರ ಯಾವ ಬಗೆ ನಾವು ಯಾವ ವೈವಿ ಯಾವ ವೈ ವೈವಿಧ್ಯ ನಾವು ನಮ್ಮ ಪರಂಪರೆ ಏನು ಅನ್ನಿದ್ರೆ ನಮಗೆ ಮರ್ತೋಗಿದೆಯಲ್ಲ ಅಂತ ಹಾಗಾಗಿ ಆ ಲಿಸ್ಟ್ ಅನ್ನೋ ಶಬ್ದವನ್ನು ಗಮನಿಸ್ತಾ ಇದ್ದು ನಮ್ಮಲ್ಲಿ ಸುತ್ತಮುತ್ತ ನಾವು ಗಮನಿಸ್ತಾ ಇದೆ ನಮ್ಮಲ್ಲಿ ತುಂಬ ಒಂದು ಸಂಘಟನೆ ಒಂದು ಮಂಡಲ ಲಿಸ್ಟ್ ಮಾಡು ಅಂತ ವಲಯ ಲಿಸ್ಟ್ ಮಾಡು ಲಿಸ್ಟ್ ಮಾಡೋದು ಬರ್ತದೆ ಕೂಡಲೇ ಅಂತ ಅಥವಾ ಒಂದು ಊಟ ಅಂದರೆ ಏನೇನು ಇದು ಪದಾರ್ಥಗಳು ಏನೇನು ಬೇಕು ಲಿಸ್ಟ್ ಮಾಡು ಅಂತ ಅಂಗಡಿ ಹೋಗಿ ಸಾಮಾನು ತರಬೇಕು ಲಿಸ್ಟ್ ಮಾಡು ಈ ಲಿಸ್ಟು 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 ಇದು ಇದನ್ನು ಸ್ವಲ್ಪ ಕಡಿಮೆ ಮಾಡಬೇಕಲ್ಲ ಬಿಡಬೇಕಲ್ಲ ಇದನ್ನು ಅಂತ ಇವತ್ತೇ ಒಂದು ವ್ರತ ಇವತ್ತಿಂದ ನೀವು ಕನ್ನಡ ಮಾತಾಡುವಾಗ ಲಿಸ್ಟ್ ಅಂತ ಬಳಸ್ಬಾರ್ದು ನಮ್ಗೆ ಇಂಗ್ಲೀಷ್ನಾಗ ಮಾತಾಡೋದು ಪ್ರಮೇಯ ಬಂದರೆ ಪ್ರಮೇಯ ಬರದೆ ಮಾತಾಡಬೇಡಿ ಇಂಗ್ಲೀಷ್ ಮಾತಾಡಬೇಕಾದ ಅಗತ್ಯ ಬಂದರೆ ಇಂಗ್ಲೀಷ್ ಮಾತಾಡಿ ಆ ಮಧ್ಯದಲ್ಲಿ ಲಿಸ್ಟ್ ಅಂತ ಬಳಸ್ಬೋದು ನೀವು ಕನ್ನಡ ಮಾತಾಡಬೇಕಾದ್ರೆ ಲಿಸ್ಟನ್ನು ಬಳಸ್ಬಾರ್ದು ಇಷ್ಟು ಶಬ್ದ ಇದೆ ಯಾದಿ ಅನ್ನೋ ಶಬ್ದ ಇದೆ ಯಾದಿ ಅನ್ನೋ ಶಬ್ದ ಇದೇ ಅರ್ಥವನ್ನು ಕೊಡೋಂಥ ಪೂರ್ತಿಯಾಗದೇ ಅರ್ಥವನ್ನು ಕೊಡೋಂಥ ಶಬ್ದ ಅದು ಸುಲಭವಾಗಿದೆ ಒತ್ತಕ್ಷರ ಇಲ್ಲ ಮಹಾಪ್ರಾಣ ಇಲ್ಲ ಪುರುಷಾಕ್ಷರಗಳು ಶ ಶ ಇಂಥದ್ದೆಲ್ಲ ಇಲ್ಲ ಅದರಲ್ಲಿ ಸುಲಭವಾಗಿ ಉಚ್ಚಾರ ಮಾಡಕ್ಕೆ ಅಂಥದ್ದಿದೆ ಕೋಶಗಳೆಲ್ಲ ಇದನ್ನು ಶುದ್ಧ ಕನ್ನಡ ಶಬ್ದ ಅಂತಲೇ ಹೇಳ್ತೇವೆ ಪರಿಶುದ್ಧ ಕನ್ನಡ ಶಬ್ದ ಅಂತಲೇ ಎಲ್ಲ ಕೋಶಗಳು ಹೇಳ್ತೇವೆ ನಮಗೊಂದು ಸ್ವಲ್ಪ ಸಂಶಯ ಅದರ ಮೇಲೆ ಯಾಕೆಂದ್ರೆ ಹಿಂದಿಯಲ್ಲಿ ಯಾದ್ ಅನ್ನೋ ಶಬ್ದ ಇದೆ ಹಿಂದಿಯಲ್ಲಿ ಯಾದ ಅಂದರೆ ನೆನಪು ಅಂತ ಸ್ಮರಣೆ ಅಂತ ಯಾದ ಅತಿಹೆ ಅನ್ನೋ ಬಳಕೆ ಇದೆ ಈ ಯಾದ್ ಅನ್ನೋದು ಅದು ಪರ್ಷಿಯನ್ ಅದು ಅದು ಹಿಂದಿ ಅಲ್ಲ ಹಿಂದಿಯನ್ನು ಸ್ಮರಣ್ ಸ್ಮರಣ ಸಂಸ್ಕೃತ ಶಬ್ದ ಸ್ಮೃತಿ ಸ್ಮರಣ ಅದೆಲ್ಲ ಹಿಂದಿ ಶಬ್ದ ಯಾದ ಅಂದ್ರೆ ಪರ್ಷಿಯನ್ ಮೂಲ ಅದು ಅಂತ ನಮಗೊಂದು ಸಣ್ಣ ಸಂಶಯ ಏನಂದ್ರೆ ಯಾದಿ ಅನ್ನುವಾಗ ಅಲ್ಲಿಂದ ಬಂತ ಅದು ಅಂತ ಕೋಶಗಳಾಗಿ ಹೇಳೋದಿಲ್ಲ ಕೋಶಗಳು ಶುದ್ಧ ಕನ್ನಡ ಶಬ್ದ ಅಂತ ಹೇಳ್ತೇವೆ ನಮ್ಮ ಸಂಶಯ ಅದು ಈಗ ಪಟ್ಟಿ ಮಾಡೋದು ಯಾಕೋಸ್ಕರ ಮಾಡ್ತೇನೆ ನೆನಪಿಗೋಸ್ಕರ ಮಾಡ್ತೇನೆ ಸ್ಮರಣೆಗೋಸ್ಕರ ಮಾಡ್ತೇವೆ ಅದನ್ನ ಅಂತ ಹಾಗಾಗಿ ಎಲ್ಲಾರು ಆ ಶಬ್ದದ ಮೂಲದಿಂದ ಬಂತ ಅಂತ ಒಂದು ಸಣ್ಣ ಸಂಶಯ ಇದೆ ನಮಗೆ ಹಾಗಾಗಿ ಬೇರೆ ಶಬ್ದಗಳನ್ನು ಹುಡುಕಟ್ಟಿದ ಪಟ್ಟಿ ಅಂತ ಇದು ಸಂಸ್ಕೃತವೇ ಪಕ್ಕ ಇದು ಪಟ್ಟಿ ಕಾ ಸಂಸ್ಕೃತ ಶಬ್ದ ಅಥವಾ ಪಟ್ಟಿ ಅಂತಲೂ ಇದೆ ಸಂಸ್ಕೃತದಲ್ಲಿ ಅಲ್ಲಿಂದ ಬಂದಿದೆ ಆ ಶಬ್ದವನ್ನು ಬಳಸ್ಬೋದು ಹಿಂದಿನ ಕಾಲದಲ್ಲಿ ಪಟ್ಟಿ ಮಾಡೋದು ಶಬ್ದ ಇತ್ತು ಅಂತ ಈಗ ಉತ್ತರ ಕನ್ನಡದಲ್ಲಿ ಆ ಶಬ್ದ ಜಾಸ್ತಿ ಉತ್ತರ ಕನ್ನಡದಲ್ಲಿ ಈ ಶಾಲೆ ತಗೊಂಡೋಗಿ ಬರ್ಕೊಳ್ಳೋ ಪುಸ್ತಕ ಇದೆಯಲ್ಲ ಅದು ಪಟ್ಟಿ ಅಂತಲೇ ಪಟ್ಟಿ ಪಟ್ಟಿ ಪೆನ್ನು ಅಂತ ಬಂತು ಆಮೇಲೆ ಮುಂದಕ್ಕೆ ಅದು ಪಟ್ಟಿ ಅಂತ ಇದೆಯೋದು ಪಕ್ಕಾ ಪಟ್ಟಿ ಪಟ್ಟಿ ಅಂತ ಹೇಳ್ತಿದ್ದ ಚೆನ್ನಾಗಿ ನೆನಪಿದೆ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಇಲ್ಲಿ ಕೇಳಿದೆ ಈಗ ಶಬ್ದದು ಸುಳುವೂ ಇರಲಿಕ್ಕಿಲ್ಲ ಎಲ್ಲೋ ಹೊಸ ಮಕ್ಕಳಿಗೆ ಅದ್ರ ಬಗ್ಗೆ ಗೊತ್ತೂ ಇರಲಿಕ್ಕಿಲ್ಲ ನಮ್ಮ ಚಿಕ್ಕ ವಯಸ್ಸಲ್ಲಿ ಈ ಪಕ್ಕಾಪಟ್ಟಿ ಮತ್ತು ಪಟ್ಟಿ ಮತ್ತು ಪಕ್ಕಾಪಟ್ಟಿ ಅಂತ ಇಂಗ್ಲೀಷಿನ ರಫ್ ಮತ್ತು ನೋಟ್ಸ್ ಇದೆಯಲ್ಲ ಅದಕ್ಕೆ ಆ ಶಬ್ದ ಅಂತ ಅದು ಹಾಗಿತ್ತು ಆ ಕಾಲದಲ್ಲಿ ಪಕ್ಕಾಪಟ್ಟಿ ಕಚಾಪಟ್ಟಿ ಮತ್ತು ಪಕ್ಕಾಪಟ್ಟಿ ಅಂತ ತುಂಬ ಚೆನ್ನಾಗಿ ಆ ಶಬ್ದಗಳು ಬಳಕೆ ಆಗ್ತಾ ಇತ್ತು ಅಂತ ಅದು ಪಟ್ಟಿ ಶಬ್ದ ಅಂತ ಬಳಸ್ಬೋದು ಅಂತ ನೀವು ಸಂಸ್ಕೃತ ಪ್ರೇಮಿಗಳಾದರೆ ಸೂಚಿ ಅನ್ನೋ ಶಬ್ದ ಬಳಸ್ಬೋದು ಸೂಜಿ ಅಲ್ಲ ಸೂಚಿ ಸೂಚಿ ಅಂದ್ರೆ ಇದೆ ಅರ್ಥ ಅದು ಪಟ್ಟಿ ಅನ್ನೋ ಅರ್ಥದಲ್ಲೇ ಸಂಸ್ಕೃತಲಿರ್ತಕ್ಕಂಥ ಶಬ್ದ ಸೂಚಿ ಅಂತ ವಿಷಯ ಸೂಚಿ ವಿಷಯಗಳ ಪಟ್ಟಿ ಅಂತ ಅರ್ಥ ಹಾಗೆ ಕೋಷ್ಟಕ ಅನ್ನೋದು ಇದ್ರ ಹತ್ರ ಇದೆ ಅಂತ ಸುಮಾರು ಇದೇ ರೀತಿ ಇರ್ತಕ್ಕಂಥದ್ದು ಕೋಷ್ಟಕ ಅನ್ನೋದು ಕನ್ನಡದಲ್ಲೂ ಸ್ವಲ್ಪ ಚೂರು ಪಾರು ಬೆಳಕೆ ಶಾಲೆಗೆ ಹೋಗೋದು ಸ್ವಲ್ಪ ಸ್ವಲ್ಪ ಬಳಸ್ತಾರೆ ಟೇಬಲ್ ಅನ್ನೋ ಅರ್ಥದಲ್ಲಿ ಕೋಷ್ಟಕ ಅಂತ ಬಳಸ್ತಾರೆ ಅಲ್ಲಿ ಸಾಲಾಗಿ ನಾವು ಬರಿತಾ ಹೋಗ್ತೇವೆ ಕೆಳಗೆ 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 ಬರೀತಾ ಹೋಗ್ತೇವೆ ಪಟ್ಟಿಗೆ ತುಂಬ ಹತ್ತಿರದಲ್ಲಿರ್ತಕ್ಕಂಥದ್ದು ಅದು ಕೋಷ್ಟಕ ಅನ್ನುವಂಥದ್ದು ಎಷ್ಟೋ ಕಡೆ ಬಡಿಸಲಿಕ್ಕೆ ಬರ್ತದೆ ಅದನ್ನು ಅಂತ ಆ ಜಾಗದಲ್ಲಿ ಲಿಸ್ಟ್ ಅನ್ನೋ ಜಾಗದಲ್ಲಿ ಬಡಿಸಲಿಕ್ಕೆ ಬರ್ತದೆ ಅಂತ ಕೋಷ್ಟಕ್ಕೆ ಮಾಡಿ ಮಾಡ್ಕೋದು ಅಂತ ಹೇಳ್ಬೋದು ಅಂತ ಸಂಸ್ಕೃತದಲ್ಲಿ ಅನುಕ್ರಮಣಿಕೆ ಅಂತ ಹೇಳ್ತಾರೆ ಅನುಕ್ರಮಣಿಕಾ ಅಂತ ಕನ್ನಡದಲ್ಲಿ ಅನುಕ್ರಮಣಿಕೆ ಅಂತ ಆಗ್ತದೆ ಅದು ಅನುಕ್ರಮಣಿಕಾ ಒಂದು ಪುಸ್ತಕದಲ್ಲಿ ಆರಂಭದಲ್ಲಿ ಪರಿಬಿಡಿ ಅಂತ ಕನ್ನಡದಲ್ಲಿ ಹೇಳ್ತೇವೆ ಇಡೀ ಪುಸ್ತಕದಲ್ಲಿ ಏನಿದೆ ಅಂತ ಅದನ್ನು ಸಾಲಾಗಿ ಕೊಡೋದು ಮೇಲೆ ಕೆಳಗೆ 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 ಸಾಲಾಗಿ ಬರೆಯುವಂಥದ್ದು ಒಂದು ಪಟ್ಟಿಯೇ ಅದೊಂದು ಬೇರೆ ಏನೂ ಅಲ್ಲ ಸೂಚಿ ಅದೊಂದು ಈ ಶಬ್ದ ಕೂಡ ಇದೆ ಅಂತ ಶಬ್ದಗಳಿದೆ ನಮ್ಮಲ್ಲಿ ಏನು ಬಡತನ ಇಲ್ಲ ಆ ಒಂದು ಶಬ್ದಕ್ಕೆ ಯಾಕೆ ಜ್ಯೋತಿ ಬೀಳೋದು ನಾವು ಯಾಕೆ ನಾವು ಅದಕ್ಕೆ ಜ್ಯೋತಿ ಬಿಳಬೇಕು ಇವತ್ತು ಬಿಡ್ಬೇಕು ನಾವು ಅದನ್ನು ಆ ಶಬ್ದವನ್ನು ಹಾಗ ಅನೇಕ ಶಬ್ದಗಳನ್ನು ಬಿಡ್ತಾ ಹೋಗ್ಬೇಕು ಕನ್ನಡ ಮಾತಾಡಬೇಕು ಕನ್ನಡ ಮಾತಾಡ್ಬೇಕಾದ್ರೆ ಶುದ್ಧ ಕನ್ನಡ ಮಾತಾಡಬೇಕು ಸರಸ್ವತಿ ಮೆಚ್ಚುತ್ತಾಳೆ ನಿಮ್ಮ ಪೂರ್ವಜರು ಮೆಚ್ಚುತ್ತಾರೆ ನಮ್ಮ ಸಂತಾನ ಹೌದು ಅಂತ ಹೇಳ್ತಾರೆ ಅವರು ಆಗ ಇಲ್ಲಿ ಎದ್ರೆ ಇದು ನಮ್ಮ ಸಂತಾನ ಅಲ್ಲ ಇದು ಇದು ಯಾವುದು ಕಲಬೆರಕೆ ಅಂತ ಹೇಳ್ತಾರೆ ಅವರು ಹಾಗಾಗಬಾರ್ದು ಅಂತ ಹಾಗಾಗಿ ಒಂದು ದೃಢ ನಿಶ್ಚಯಕ್ಕೆ ದೃಢ ಸಂಕಲ್ಪಕ್ಕೆ ಬರೋಣ ಭಾಷೆ ಶುದ್ಧವಾಗಿಟ್ಕೊಳ್ಳೋಣ ನಾವು